ನಮಸ್ಕಾರ, Morning Bytes ಗೆ ಸ್ವಾಗತ. ಇವತ್ತಿನ ವಿಷಯ ಮೈಕ್ರೋ ಫೈನಾನ್ಸ್. ಇವತ್ತು ಸ್ವಶಕ್ತಿ, ಸ್ತ್ರೀ ಶಕ್ತಿ, ಸ್ವಸಹಾಯ ಮಂಡಳಿ, ಈ ರೀತಿ ಮೈಕ್ರೋ ಫೈನಾನ್ಸ್, ಮೈಕ್ರೋ ಕ್ರೆಡಿಟ್ಗಳ ಗ್ರಾಮೀಣಾಭಿವೃದ್ಧಿಯ ಒಂದು ದೊಡ್ಡ ಸಾಮಾಜಿಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಇವತ್ತು ಏಷ್ಯಾದಂಥ ದೇಶಗಳಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಇದರ ಬಗ್ಗೆ ನಾನು ಸ್ವಲ್ಪ ನನ್ನ ಅನುಭವಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 1990-91ರಲ್ಲಿ ಫಾದರ್ ಜೋಸೆಫ್ ಅಂತ ಆನಂದಪುರದ ಸಮೀಪದಲ್ಲಿ ಮುಂಬಾಳಿನಲ್ಲಿ ಗೋಕುಲ್ ಫಾರಂ ಅಂತ ಸ್ಥಾಪನೆ ಮಾಡಿದ್ರು. ಅವರು ಕೇರಳದ ಕ್ರೈಸ್ತ ಮಿಷನರಿಯ ಚರ್ಚ್ನವರು. ಅವರು ಆ ಚರ್ಚಿನವರು ಅವರ ಭಾರತಕ್ಕೆ ಸುಮಾರು 400 ವರ್ಷದ ಹಿಂದೆ ಬಂದಂಥ ಪಾದ್ರಿ ಒಬ್ಬರು ಭಾರತೀಯರ ಜೊತೆಗೆ ಹೊಂದಾಣಿಕೆಯಾಗಿ ಅವ್ರ ಜೊತೆ ನಾವು ಅವರ ಸಂಸ್ಕೃತಿಯನ್ನು ಕಲಿತು ಆ ಮೂಲಕ ತಮ್ಮ ಧರ್ಮ ಪ್ರಚಾರ ಮಾಡ್ಬೋದು ಅಂತ ಅವ್ರು ಕಾವಿ ಧರಿಸಿದಂಥ ಒಬ್ಬರು ಪಾದ್ರಿ. ಅದನ್ನು ನಾವು ಎಲ್ಲಿ ನೋಡ್ಬೋದು ಅಂತ ಹೇಳಿದರೆ, ಪ್ರವಾಸಿ ಕಂಡ ಇಂಡಿಯಾದಲ್ಲಿ ಎಚ್.ಎಲ್. ನಾಗೇಗೌಡರು ಸಂಗ್ರಹ ಮಾಡಿದಂಥ, ಬ್ರಿಟಿಷ್ ಮ್ಯೂಸಿಯಂ ಲಂಡನ್ನಿಂದ ಸಂಗ್ರಹ ಮಾಡಿದಂಥ ಪತ್ರಗಳ ಸಂಗ್ರಹದ ಪುಸ್ತಕ. ಅದನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕುವೆಂಪು ಅವರು ಸಂಪಾದಕ ಮಂಡಳಿಯ ಅಧ್ಯಕ್ಷರಾಗಿ ಪ್ರಕಟ ಮಾಡಿದಂಥ ಪ್ರವಾಸಿ ಕಂಡ ಇಂಡಿಯಾದಲ್ಲಿ ಅದಿದೆ. ಆ ಮಿಷನರಿ ಚರ್ಚಿನ ಒಂದು ಶಾಖೆ ಅನಂತಪುರದ ಮುಂಬಾಳಿನಲ್ಲಿ ಪ್ರಾರಂಭ ಆಗುತ್ತೆ. ಅದಕ್ಕೆ ಬಂದಂಥ ಫಾದರ್ ಜೋಸೆಫ್ ಅವರು ಕೂಡ ಕಾವಿದಾರಿಗಳು. ಅವರು ಕಾಲಲ್ಲಿ ಚಪ್ಪಲಿ ಧರಿಸ್ತಿರ್ಲಿಲ್ಲ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಅವರ ವ್ಯಾಸಂಗ ಕೇಂಬ್ರಿಡ್ಜಲ್ಲಾಗಿತ್ತು. ಅಪಾರವಾದ ಜ್ಞಾನ ಇಟ್ಕೊಂಡಂಥವ್ರು. ಸೋಷಿಯಲ್ ಎಕ್ಸ್ಪೆರಿಮೆಂಟಿಗೆ ಅವರು ಯಾವತ್ತೂ ತೆರೆದುಕೊಂಡಿರ್ತಿದ್ರು. ಅವರು 1990, 91, 92, 93ರಲ್ಲಿ ಅನಂತಪುರ ಭಾಗದಲ್ಲಿ ಅನೇಕ ಸರ್ವೆಗಳನ್ನು ಮಾಡ್ತಾರೆ.
ಪ್ರತಿ ಕುಟುಂಬದ ಆರ್ಥಿಕ ಮಟ್ಟ ಯಾವ ಮಟ್ಟದಲ್ಲಿದೆ, ಅದಕ್ಕೆ ಕೃಷಿ ಭೂಮಿ ಎಲ್ಲ ಕುಟುಂಬಗಳು ಹೊಂದಿದೆ, ಆದರೆ ಅವರು ವಾಣಿಜ್ಯ ಬೆಳೆ ಬೆಳೀಲಿಕ್ಕಾಗಲ್ಲ, ಬೆಳೀತಿಲ್ಲ, ಅದಕ್ಕೆ ಮಾಹಿತಿ ಇಲ್ಲ. ಮತ್ತು ಅವರೆಲ್ಲ ಜಮೀನುಗಳು ಮಳೆ ಆಧಾರಿತ ಕೃಷಿ ಭೂಮಿ. ಈ ಬಗ್ಗೆ ಅವರು ಬಹಳಷ್ಟು ಪ್ರಯೋಗಗಳನ್ನು ಮಾಡಿದರು. ಕಮರ್ಷಿಯಲ್ ಕ್ರಾಪ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದರು. ಶುಂಠಿ ತಂದರು ಕೇರಳದಿಂದ, ರಬ್ಬರ್ ಮತ್ತು ಮರಗೆಣಸು, ಈ ರೀತಿ ಅನೇಕ ಪ್ರಯೋಗಗಳನ್ನು ಅವರು ಮಾಡಿದರು. ಜೊತೆಗೆ ಸ್ಥಳೀಯವಾಗಿ ಬೆಳೀತಿದ್ದಂಥ ನೇಂದ್ರ ಬಾಳೆ ಜೊತೆಗೆ ನೇಂದ್ರ ಬಾಳೆ ತಳಿ ತಂದರು. ಈ ರೀತಿ ಅವರೊಂದು ಕೋರ್ ಕಮಿಟಿ ಮಾಡಿದರು. ಅದರಲ್ಲಿ ಖ್ಯಾತ ಕೃಷಿ ತಜ್ಞ ಪ್ರಫುಲ್ ಚಂದ್ರ ಇದ್ದರು, ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾಲಯದ ನಮ್ಮ ಡಾಕ್ಟರ್ ವಿಘ್ನೇಶ್ ಇದ್ದರು, ಸಾಗರದ ಕೃಷಿ ತಜ್ಞ ನಾಗೇಂದ್ರ ಸಾಗರ್ ಇದ್ದರು. ಅವ್ರ ಜೊತೆ ನನ್ನನ್ನು ಯಾಕೋ ನನ್ನಿಂದ ಏನು ನೋಡಿದ್ರು ಗೊತ್ತಿಲ್ಲ, ನನ್ನನ್ನು ಸೇರಿಸಿದ್ರು. ಹಾಗಾಗಿ ನಾನು ಆ ಮೀಟಿಂಗ್ಗಳಲ್ಲಿ ಇರ್ತಿದ್ದೆ. ಆವಾಗ ಅವರು ಸ್ಥಳೀಯ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯನ್ನು ನೋಡಿ ಅವರ ಸಂಸ್ಥೆಯಿಂದ ಡೈಲಿ ವೇಜಸ್ಸಲ್ಲಿ ಕೆಲವು ಸ್ಥಳೀಯ ಶಿಕ್ಷಕರನ್ನು ತಗೊಂಡು ಅವರಿಗೆ ತರಬೇತಿ ನೀಡಿ ಅನಂತಪುರ ಸುತ್ತಮುತ್ತಲಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚುವರಿ ಶಿಕ್ಷಕರನ್ನು ಕೊಟ್ಟರು. ಆ ಮೂಲಕ ಸ್ಪೀಕಿಂಗ್ ಇಂಗ್ಲೀಷ್, ಗ್ರಾಮರ್ ಇಂಗ್ಲೀಷ್ಗಳನ್ನು, ಮ್ಯಾಥಮೆಟಿಕ್ಸ್ಗಳನ್ನು ಮಕ್ಕಳಿಗೆ ಈಸಿಯಾಗಿ ಕಲಿಬೇಕು ಒಂದು ವ್ಯವಸ್ಥೆ ಮಾಡಿಕೊಟ್ರು. ಅದರ ಜೊತೆಯಲ್ಲಿ ಹೈನುಗಾರಿಕೆಯಲ್ಲಿ ಮೊದಲಾಗಬೇಕು. ಕೇವಲ ಮಲೆನಾಡು ಗಿಡ್ಡ ಸಾಕಿದ್ದಾರೆ ಈ ಪ್ರದೇಶದಲ್ಲಿ, ಅದು ವಾಣಿಜ್ಯೀಕರಣ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೃತಕ ಗರ್ಭಧಾರಣೆಗಳನ್ನು ಜಾನುವಾರಿಗೆ ಮಾಡುವಂಥ ಒಂದು ತಂಡವನ್ನು ತಯಾರು ಮಾಡಿ ಮಲೆನಾಡು ಗಿಡ್ಡಕ್ಕೆ ಅವರು ತಳಿ ಸಂವರ್ಧನೆ, ಅದು HF ಅವೆಲ್ಲ ಮಾಡಿ ಅನೇಕ ಕರುಗಳನ್ನು ಹುಟ್ಟಿಸಿ ಡೈರಿ ಉದ್ಯಮಕ್ಕೆ ಚಾಲನೆ ನೀಡಿದರು. ಅದ್ರ ಜೊತೆಗೆ ಅವರು ಸ್ವಸಹಾಯ ಮಂಡಳಿಗಳನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಮ್ಮ ಭಾಗದಲ್ಲಿ ಕ್ರಿಶ್ಚಿಯನ್ ಸಮುದಾಯ ಇಲ್ಲ, ಅಪರೂಪ. ನಾವು ಸ್ವಲ್ಪ ಎಡೆಯಲ್ಲಿ ಇರ್ಬೋದು, ಭಾಳ ಕಡಿಮೆ. ಆದರೆ ಅವರ ಉದ್ದೇಶ ನಮ್ಮ ಇತರ ಜನಾಂಗದವರು, ಇತರ ಧರ್ಮೀಯರನ್ನು ಬಡತನ ರೇಖೆಗಿಂತ ಮೇಲೆತ್ತಬೇಕನ್ನೋಂಥ ನಿಜವಾದ ಕಾಳಜಿ ಅವರಲ್ಲಿತ್ತು. ಸ್ವಸಹಾಯ ಮಂಡಳಿಗಳನ್ನು ಮಾಡಿದರು, ಮೀಟಿಂಗ್ಗಳನ್ನು ಪ್ರಾರಂಭಿಸಿದರು. ಈ ರೀತಿ ಪ್ರಾರಂಭ ಮಾಡಿದಾಗ ಅವರಿಗೆ ಸ್ಥಳೀಯರು ಅನೇಕ ಅಡೆತಡೆಗಳನ್ನು ಕೊಟ್ಟರು. ಅವರು ಮಹಿಳಾ ಸಬಲೀಕರಣದ ಬಗ್ಗೆನೇ ಕಾಳಜಿ ವಹಿಸಿದ್ರಿಂದ ಸ್ಥಳೀಯ ಪುರುಷರನ್ನು ಅವ್ರ ವಿರುದ್ಧವಾಗಿ ಎತ್ಕಟ್ಟಿದ್ರು. ನಮ್ಮ ಊರಿನ ಹೆಣ್ಮಕ್ಳು ಕರ್ಕೊಂಡು ಏನು ಮೀಟಿಂಗ್ ಮಾಡ್ತೀರಿ, ಅದು ಯಾಕೆ ಮಾಡಬೇಕು, ಸ್ವಸಹಾಯ ಮಂಡಳಿ ನಾವು ಬೇಡ, ಇಂಥದ್ದೆಲ್ಲ. ಆದರೆ ಡಾಕ್ಟರ್ ಫಾದರ್ ಜೋಸೆಫ್ ಇದಾರಲ್ಲ, ಅವರು 91-92ರಲ್ಲಿ ಬಾಂಗ್ಲಾದೇಶಕ್ಕೆ ಹೋಗಿ ಇವತ್ತು ಏನು ಬಾಂಗ್ಲಾದೇಶದ ಸಲಹೆಗಾರರಾಗಿದ್ದಾರೆ ಸರ್ಕಾರದಲ್ಲಿ, ಹೊಸ ಸರ್ಕಾರದಲ್ಲಿ, ತಾತ್ಕಾಲಿಕ ಸರ್ಕಾರದಲ್ಲಿ ಸಲಹೆಗಾರರಾಗಿದ್ದಾರಲ್ಲ ಮೊಹಮ್ಮದ್ ಯೂನಸ್, ಅವ್ರನ್ನ ಭೇಟಿ ಮಾಡಿ ಬಂದಿದ್ದರು. ಅವ್ರನ್ನ ಭೇಟಿ ಮಾಡಿ ಬಂದ ನಂತರ ನನಗೆ ಹೇಳಿದರು, ಅಲ್ಲಿನ ಕತೆಗಳೆಲ್ಲ ಹೇಳಿದರು. ಮೊಹಮ್ಮದ್ ಯೂನಸ್ ಒಬ್ಬ ಕಾಲೇಜಿನ ಪ್ರಾಧ್ಯಾಪಕರು, ಅವರು ಉದ್ಯಮಿಗಳು, ಅರ್ಥಶಾಸ್ತ್ರಜ್ಞರು, ರಾಜಕಾರಣಿ, ನಾಗರಿಕ ಸಮಾಜದ ನಾಯಕರವರು. ಅವರು ವಂಡರ್ಫುಲ್ಲಾಗಿ ಜನರನ್ನು ಸ್ವಯಂ ಉದ್ಯೋಗಿಗಳು ಮಾಡಲಿಕ್ಕೆ, ಅವರ ಆರ್ಥಿಕ ಅಭಿವೃದ್ಧಿಗೆ ಸ್ವಸಹಾಯ ಮಂಡಳಿಗಳನ್ನು ಮಾಡಿದ್ದಾರೆ. ಇದನ್ನು ನಾವು ಕೂಡ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಮಾಡಬಹುದು ಅಂತ ಹೇಳಿದರು. 95ರಲ್ಲಿ ನಾನು ನಮ್ಮ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಕರ್ಕೊಂಡೋಗಿ ಫಾದರ್ ಜೋಸೆಫ್ರ ಭೇಟಿ ಮಾಡಿಸಿ ಇದನ್ನೆಲ್ಲ ಅವರಿಂದ ಹೇಳಿಸಿದ್ದೆ. ಅದೆಷ್ಟು ಪರಿಣಾಮ ಆಯಿತು ಗೊತ್ತಿಲ್ಲ. ನಂತರ ಕರ್ನಾಟಕ ಸರ್ಕಾರದಲ್ಲಿ ಮೂಡಿಗೆರೆಯಿಂದ ಶಾಸಕರಾಗಿ ಮಂತ್ರಿಯಾದಂಥ ಮೋಟಮ್ಮನವರು ಸ್ತ್ರೀಶಕ್ತಿ ಅಂತ ದೊಡ್ಡ ಸಂಘಟನೆಯನ್ನು ರಾಜ್ಯದಲ್ಲಿ ಜಾರಿ ತಂದರು. ನಂತರ ಮೈಕ್ರೋ ಫೈನಾನ್ಸನ್ನು ಬಗ್ಗೆ ನಮ್ಮ ರಿಸರ್ವ್ ಬ್ಯಾಂಕ್ ಕೂಡ ತನ್ನ ನೀತಿಗಳನ್ನು ಪ್ರಕಟಿಸಿತು. ಆ ನಂತರದಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳು ಪ್ರಾರಂಭ ಆಯಿತು. ಮೈಕ್ರೋ ಫೈನಾನ್ಸಿಗೆ ಅನೇಕ ದೊಡ್ಡ ದೊಡ್ಡ ಸಂಸ್ಥೆಗಳು ಹಣ ಇದ್ದಂಥವ್ರು, ಉದಾಹರಣೆಗೆ ಧರ್ಮಸ್ಥಳ ಸಂಸ್ಥೆ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಕೂಡ ಮಾಡಿದ್ದಾರೆ. ಮತ್ತು ಅನಂತ್ ಕುಮಾರ್ ಮಂತ್ರಿಯಾಗಿದ್ದಾರಲ್ಲ, ಅವರ ಟ್ರಸ್ಟ್ ಇವತ್ತು ಅವ್ರ ಪತ್ನಿ ನೋಡ್ಕೊತಿದ್ದಾರೆ. ಅದು ಹೀಗೆ ನೂರಾರು ಕಂಪನಿಗಳು ಬಂದಿದೆ. ಜೊತೆಗೆ ಅನೇಕ ಬ್ಲೇಡ್ ಕಂಪನಿಗಳು ಬಂದಿದೆ, ಅದರಲ್ಲಿ ಅನುಮಾನ ಇಲ್ಲ. ಬೇರೆ ಬೇರೆ ಫೈನಾನ್ಸರ್ಗಳು, ಮೀಟರ್ ಬಡ್ಡಿಯವರು ಕೂಡ ಇವತ್ತು ತಮ್ಮ ಹಣವನ್ನು ಸೆಲ್ಫ್ ಹೆಲ್ಪ್ ಗ್ರೂಪಲ್ಲಿ ವಿನಿಯೋಗಿಸ್ತಿದ್ದಾರೆ. ಇದರಿಂದ ನಮ್ಮ ಭಾಗದಲ್ಲಿ ಮಾಡಿದಂಥ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಏನಾಯಿತು ಅಂತ ಹೇಳಿದರೆ, ನಮ್ಮಲ್ಲಿ ಸಾಲ ಕೊಡೋಕ್ಕೆ ಬ್ಯಾಂಕ್ಗಳು ಭಾಳ ನಿರಾಕರಿಸ್ತದೆ. ಇವತ್ತು ಉದಾಹರಣೆ, ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಕೃಷಿ ಲೋನ್ಗಳನ್ನು ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಪ್ರತಿ ಬ್ರಾಂಚ್ನಲ್ಲೂ ಅಗ್ರಿಕಲ್ಚರ್ ಮ್ಯಾನೇಜರ್ ಇಟ್ಟಿದ್ದಾರೆ. ನಿಮಗೆ ಸುಮಾರು 2.5 ಲಕ್ಷ ತನಕ ಯಾವುದೇ ಜಾಮೀನು ಇಲ್ಲದೆ, ಅಡಮಾನ ಮಾಡದೆ ಕೃಷಿ ಸಾಲ ಕೊಡ್ಬೋದು. ಮತ್ತು ನಿಮ್ಮ ಬೆಳೆ ಆಧಾರಿತವಾಗಿ ಭೂಮಿ ವಿಸ್ತರಣದಲ್ಲಿ 10 ಲಕ್ಷ 15 ಲಕ್ಷ ತನಕ ಕೊಡ್ಬೋದು. ಭೂ ಅಭಿವೃದ್ಧಿಗೋಸ್ಕರ ನೀವು ಹೈಪೋತಿಕೇಶನ್ ಮಾಡಿಕೊಂಡು, ಅಡಮಾನ ಮಾಡಿಕೊಂಡು ಇನ್ನೂ ಹೆಚ್ಚಿನ ಹಣವನ್ನು ಸಾಲ ಕೊಡ್ಬೋದು. ಆದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಿಬ್ಬಂದಿಗಳಲ್ಲಿ ಆ ಮನೋಭಾವನೆ ಇವತ್ತು ಇಲ್ಲ. ಕೃಷಿ ಮ್ಯಾನೇಜರ್ಗಳು ಅವ್ರ ಕುರ್ಚಿನಲ್ಲಿ ಕೂತೇ ಇರಲ್ಲ. ರಜಾ, ಹೆರಿಗೆ ರಜಾ ಈ ರೀತಿಗಳನ್ನು ಹಾಕ್ಕೊಂಡು ವರ್ಷ ಪೂರ್ತಿ ರೈತರಿಗೆ ಗೋಳಾಡಿಸ್ತಾರೆ. ಇನ್ನವರು ಜಮೀನಿದ್ದ ರೈತರಿಗೆ ಈ ಸವಲತ್ತು ಕೊಡೋಕ್ಕೆ ಇಷ್ಟು ನಿರಾಕರಿಸಿದರೆ, ಇನ್ನು ಏನೂ ಇಲ್ಲದಿರುವಂಥ ಬಡತನಕ್ಕಿಂತ ಕೆಳಗಿರುವಂಥ ಕುಟುಂಬಗಳಿಗೆ 10 ರೂಪಾಯಿ ಕೂಡ ಕೊಡಲ್ಲ. ಈ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಫಾದರ್ ಜೋಸೆಫ್ ಪ್ರಾರಂಭ ಮಾಡಿದಂಥ ಸ್ವಸಹಾಯ ಮಂಡಳಿಗಳಲ್ಲಿ ಆ ಗುಂಪುಗಳು ಸುಮಾರು 20,000 ತಗೊಂತಿದ್ರು ಆ ಕಾಲದಲ್ಲಿ, 91, 92ರಲ್ಲಿ. 10 ಜನರಿರೋ ಗುಂಪು 20,000 22 ಪಡೆದು ಆ ಹಣದಿಂದ ಬಾಳೆ, ಶುಂಠಿ ಏನೇನೋ ಅದೊಂದು ಬೆಳೆಯಲಿಕ್ಕೆ ಒಂದು ಮೂಮೆಂಟ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಹಣಕಾಸಿನ ಮೂವ್ಮೆಂಟ್ ಪ್ರಾರಂಭ ಆಯಿತು. ಆ ನಂತರ ಸರ್ಕಾರದ ಸ್ತ್ರೀ ಶಕ್ತಿ ಬಂತು, ನಂತರ ಮೈಕ್ರೋ ಫೈನಾನ್ಸ್ಗಳು ಬಂತು, ಗೋಕುಲ್ ಫಾರ್ಮ್ನವ್ರದ್ದು ಸ್ವಸಹಾಯ ಮಂಡಳಿಗಳು ಮುಂದೆ ಜನರಿಗೆ ಅವಶ್ಯಕತೆ ಬೀಳಲಿಲ್ಲ. ಇವತ್ತು ನಮ್ಮ ಬಡತನ ರೇಖೆಗಿಂತ ನಮ್ಮ ಕೆಳಗಿರುವಂಥ ನಮ್ಮ ಹಳ್ಳಿಗಳಲ್ಲಿ ಪುರುಷರು ಸಾಮಾನ್ಯ ಕುಟುಂಬಗಳಲ್ಲಿ ಕುಡಿತಕ್ಕೆ ದಾಸರಾಗಿದ್ದಾರೆ. ಅಂಥವರೆಲ್ಲ ಕೆಲಸ ಮಾಡಲ್ಲ. ಆದರೆ ಆ ಕುಟುಂಬದ ಮಹಿಳೆ ತನ್ನ ಮಹಿಳಾ ಸಬಲೀಕರಣದ ಇಂತಹ ಯೋಜನೆಗಳಿಂದ ಅವಳು ಸದೃಢವಾಗಿದ್ದಾಳೆ. ಹಂಚಿನ ಮನೆ ಕಟ್ಟಿದ್ದಾಳೆ, RCC ಮನೆ ಕಟ್ತಾ ಇದ್ದಾಳೆ, ಮಕ್ಕಳಿಗೆ ಓದಿಸ್ತಿದ್ದಾಳೆ. ಮಕ್ಕಳ ಮನೆಯಲ್ಲಿ ಬೈಕ್ ಇದೆ, TV ಇದೆ, ವಾಷಿಂಗ್ ಮಿಷನ್ ಇದೆ. ಜೊತೆಯಲ್ಲಿ ಸಮಾಜದ ಮೈನ್ ಸ್ಟ್ರೀಮ್ನಲ್ಲಿ ಅವ್ರು ಸೇರ್ತಾ ಇದ್ದಾರೆ. ಈ ಮೂಲಕ ಪಂಚಾಯಿತಿಗಳಲ್ಲಿ ಸರ್ಕಾರದ ಸವಲತ್ತುಗಳು ಪಡೆಯೋದ್ರಲ್ಲಿ ಎಲ್ಲದರಲ್ಲೂ ಮುಂದಾದವರಲ್ಲ. ಅದಕ್ಕೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಧರ್ಮಸ್ಥಳದಂಥ ಸಂಸ್ಥೆ ಮೈಕ್ರೋ ಫೈನಾನ್ಸ್ ಮಾಡಿರೋದ್ರಿಂದ ಇಲ್ಲಿ ಇವತ್ತು ಧರ್ಮಸ್ಥಳದ ಸ್ವಸಹಾಯ ಮಂಡಳಿ ಮೈಕ್ರೋ ಫೈನಾನ್ಸ್ನಲ್ಲಿ ನಮ್ಮೂರಿನ ಮಹಿಳೆಯರ ಕೆಲವು ತಂಡಗಳು ವೈಯಕ್ತಿಕವಾಗಿ 5 ಲಕ್ಷ ರೂಪಾಯಿ ತನಕ ಸಾಲ ಪಡಿತಾ ಇದ್ದಾರೆ. ಅನೇಕರು ಆಸ್ತಿ ಮಾಡ್ತಿದ್ದಾರೆ. ತಮ್ಮ ಮಕ್ಕಳ ಮುಖಾಂತರ ಶುಂಠಿ ಬೆಳೆಯ ಮಾರಾಟಗಳನ್ನು ಮಕ್ಕಳನ್ನು ತೊಡಗಿಸಿ ತಮ್ಮ ಕುಟುಂಬದ ಆರ್ಥಿಕ ಅಭಿವೃದ್ಧಿ ಕಾರಣ ಆಗಿದ್ದಾರೆ. ಇನ್ನು ಕೆಲವು ಹೆಣ್ಮಕ್ಳು ಪುನಃ ಅವರು ಬಡ್ಡಿ, ಮೀಟರ್ ಬಡ್ಡಿಗೆ ಶುರು ಮಾಡ್ಕೊಂಡಿದ್ದಾರೆ. ಆ ಹಣಗಳನ್ನು ವಿನಿಯೋಗಿಸ್ತಿದ್ದಾರೆ. ಬಡ್ಡಿ ಬಂಗಾರಂ ಅಂತ ಹೆಸರುಗಳನ್ನು ಕೂಡ ಪಡೆದು ಹೆಚ್ಚು ಹಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂಥ ಕುಟುಂಬಗಳಲ್ಲಿ ಮಕ್ಕಳು ಕುಡ್ತಕ್ಕೆ ದಾಸರಾಗಿದ್ದಾರೆ, ಗಾಂಜಾ ದಾಸರಾಗಿದ್ದಾರೆ, ಆಕ್ಸಿಡೆಂಟ್ಗಳನ್ನು ಮಾಡ್ತಿದ್ದಾರೆ. ಕೆಲವು ಮಕ್ಕಳು ಆಕ್ಸಿಡೆಂಟ್ ಮಾಡಿ ಸತ್ತೋದ ಕುಟುಂಬಗಳು ಕೂಡ ಇದೆ. ಅದು ನೈತಿಕ ಅಧಪತನ ಬಿಡಿ. ಆದರೆ ಹೆಚ್ಚಿನ ಜನ ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಇತ್ತೀಚೆಗೆ ಧರ್ಮಸ್ಥಳದ ಸಂಸ್ಥೆ ಬಗ್ಗೆ ಸಾಮಾಜಿಕವಾಗಿ ಅನೇಕ ಅಸಮಾಧಾನಗಳನ್ನು ವ್ಯಕ್ತಪಡಿಸುವಂಥ ಕಾರಣಗಳು ನಡೆದಿದೆ. ಧರ್ಮಸ್ಥಳದಲ್ಲಿ ನಡೆದಂಥ ಮಹಿಳೆಯರ ನಿಗೂಢ ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಸಾಮಾಜಿಕವಾಗಿ ಪ್ರತಿಕ್ರಿಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಗಿರೀಶ್ ಮಟ್ಟಣ್ಣವರು ಅದು BJPನಲ್ಲಿ ಪ್ರಮುಖರಾಗಿದ್ದರು. ಅವರು ವೃತ್ತಿ ಜೀವನದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಅದನ್ನು ಬಿಟ್ಟು ಅವರಲ್ಲಿ ಏನೋ ಸಾಮಾಜಿಕವಾದಂಥ ಏನೋ ಕಾಳಜಿಗಳು ಇರ್ಬೋದು. ಅವರು ಒಂದು ವಿಚಾರವನ್ನು ಹೊರಗಡೆ ಇರ್ತಾರೆ. ಧರ್ಮಸ್ಥಳ ಸಂಘಗಳು ಕೊಟ್ಟ ಸಾಲಕ್ಕೆ 40% ಬಡ್ಡಿ ತಗೊತಾ ಇದ್ದಾರೆ ಅಂತ. ಅದಕ್ಕೆ ಆ ಸಂಸ್ಥೆಯ ಕೆಲವರು ನಮಗೆ ಸಂಬಂಧ ಇಲ್ಲ, ನಾವು ಬ್ಯಾಂಕಿಂದ ಸಾಲ ಕೊಡಿಸೋದಷ್ಟೇ ನಮ್ಮ ಕೆಲಸ ಅಂತ ಹೇಳಿದ್ದಾರೆ. ಅದೇನೇ ಇರ್ಬೋದು, ಬಟ್ ರಿಸರ್ವ್ ಬ್ಯಾಂಕ್ ಗೈಡೆನ್ಸ್ ಪ್ರಕಾರ ಮೈಕ್ರೋ ಫೈನಾನ್ಸ್ನಲ್ಲಿ ಇರುವಂಥ ಬಡ್ಡಿಗಿಂತ ಜಾಸ್ತಿ ಪಡೆದ್ರೆ ಅದು ತಪ್ಪು. ಆದರೆ ಆ ಒಂದು ಕಾರಣಕ್ಕೋಸ್ಕರ ನಾವು ಮೈಕ್ರೋ ಫೈನಾನ್ಸ್ ಪ್ರಾರಂಭ ಮಾಡಿದಂಥ ಧರ್ಮಸ್ಥಳ ಸಂಸ್ಥೆಯನ್ನು ನಾವು ತೆಗಲಿಕ್ಕಾಗಲ್ಲ. ನಮ್ಮ ಭಾಗದ ಬಹುಶಃ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಕುಟುಂಬಗಳ ಆರ್ಥಿಕ ಅಭಿವೃದ್ಧಿಗೆ ಆ ಹಣ ಸದ್ವಿನಿಯೋಗ ಆಗಿದೆ. ಸಾಲನೇ ಕೊಡದಿರುವಂಥ ಕುಟುಂಬಗಳಿಗೆ ಸಾಲ ಸಿಗುವಂಥ ಒಂದು ವ್ಯವಸ್ಥೆ ಆಯಿತು. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಮೊಹಮ್ಮದ್ ಯೂನಸ್ ಅವರು 28 ಜೂನ್ 1940ರಲ್ಲಿ ಜನಿಸಿದವರು ಬಾಂಗ್ಲಾದೇಶದಲ್ಲಿ. ಅವ್ರ ವಯಸ್ಸು ಇವತ್ತು 84 ವರ್ಷ. ಇವತ್ತು ಬಾಂಗ್ಲಾದೇಶದ ರಾಜಕಾರಣ ವಿಪ್ಲವದಲ್ಲಿ ಏನು ಮಧ್ಯಂತರ ಸರ್ಕಾರ ಇದೆ, ಅದಕ್ಕೆ ಸಲಹೆಗಾರರು ಕೂಡ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದರೆ ಅವರಿಗೆ ನೋಬೆಲ್ ಪಾರಿತೋಷಿಕ ಕೂಡ ಸಿಕ್ತು. ಇದಕ್ಕೆ ಕಾರಣನೇ ಅವರು ಕಂಡುಹಿಡಿದಂಥ ಮೈಕ್ರೋ ಫೈನಾನ್ಸ್, ಮೈಕ್ರೋ ಕ್ರೆಡಿಟ್, ಅವರು ಗ್ರಾಮೀಣ ಬ್ಯಾಂಕ್ ಸ್ಥಾಪಿಸಿದ್ದು, ಇವೆಲ್ಲ ಒಂದು ಕಾರಣ. ಅದರಲ್ಲೂ ಇಂತಹ ಪರಿಕಲ್ಪನೆಗಳ ಅವರ ಪ್ರವರ್ತಕ ಕೂಡ. ಅವರು ಉದ್ಯಮಿಗಳು ಹೌದು, ಅರ್ಥಶಾಸ್ತ್ರಜ್ಞರು ಹೌದು, ರಾಜಕಾರಣಿಗಳು ಹೌದು, ನಾಗರಿಕ ಸಮಾಜದ ನಾಯಕರು ಹೌದು. ಅವರು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಕೂಡ ಆದಂಥವ್ರು. ಇಡೀ ವಿಶ್ವದಲ್ಲೇ ಇಂತಹ ಒಂದು ಪರಿಕಲ್ಪನೆಯನ್ನು ಜಾರಿ ಮಾಡಿದಂಥ ಪ್ರವರ್ತಕರು. ಅವರು ಮಾಡಿದ ಯೋಜನೆಯನ್ನೇ ಇವತ್ತು ನಾವು ಅನುಸರಿಸಿ ನಮ್ಮ ಹಳ್ಳಿಗಳಲ್ಲಿ ಇವತ್ತಿನ ಬಡತನದಕ್ಕಿಂತ ಕೆಳಗಿರುವಂಥ ಕುಟುಂಬಗಳ ಆರ್ಥಿಕ ಅಭಿವೃದ್ಧಿಯ ಒಂದು ಗ್ರಾಫ್ನ ನಾವು ನೋಡ್ತಾ ಇದ್ದೀವಿ. ಇದು ಸೋಷಿಯಲ್ ಎಕ್ಸ್ಪೆರಿಮೆಂಟ್, ನಮ್ಮೂರಿನ ಒಂದು ಕತೆ. ನಮಸ್ಕಾರ.